Halumata dharma ಯೂಟ್ಯೂಬ್ಗೆ ಸ್ವಾಗತ. ನಾನು ಪಂಡಿತ್ ಶ್ರೀ ಚಂದ್ರಕಾಂತ್ ಗುರೂಜಿ. ನಾನಿಂದು ಕನಕದಾಸರೇ ಬರೆದುಕೊಂಡ ತಮ್ಮ ಜನ್ಮದಿನದ ಬಗ್ಗೆ ಅವರ ಕೃತಿಗಳಿಂದ ಆಯ್ದುಕೊಂಡು ಮತ್ತು ಸೂಕ್ಷ್ಮವಾಗಿ ಅಧ್ಯಯನ ಮಾಡಿ ಇದರಲ್ಲಿ ಕನಕದಾಸರ ಜನ್ಮತಿಥಿಯ ಬಗ್ಗೆ ನಾನು ಮಾತಾಡುತ್ತೇನೆ. ತಾವು ಈವರೆಗೆ Halumata dharma ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗಿರದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಒತ್ತಿ ಲೈಕ್ ಮಾಡಿ, ತಮ್ಮ ಪರಿಚಯ ಇದ್ದವರಿಗೆಲ್ಲ ಅಥವಾ ನಮ್ಮ ಧರ್ಮದ ಪ್ರತಿಯೊಬ್ಬ ವ್ಯಕ್ತಿಗೆ ಶೇರ್ ಮಾಡಿದರೆ ಹಾಲುಮತ ಧರ್ಮಕ್ಕೆ ಸಂಬಂಧಿಸಿದಂಥ ಹೊಸ ವಿಡಿಯೋಗಳು ನಮಗೆ ಬಂದು ತಲುಪುತ್ತೆ. ಈಗ Karnataka ದ ಸರ್ಕಾರ ಕನಕದಾಸರ ಜಯಂತಿಯನ್ನು ಚಂದ್ರಮಾನ ಪಂಚಾಂಗದ ಪ್ರಕಾರ ಇವತ್ತು ಆಚರಿಸುತ್ತಾ ಬಂದಿದೆ. ಇದರಿಂದ ಒಂದೊಂದು ವರ್ಷ ಒಂದೊಂದು ತಿಥಿಗೆ ಅಂದರೆ ಎಂಟು ಹತ್ತು ದಿವಸ ಈಗ ಬದಲಾವಣೆ ಆಗ್ತಾ ಆಗ್ತಾ ಬರ್ತಾ ಇರ್ತದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಬ್ಬ ವ್ಯಕ್ತಿಯನ್ನು ನಾವು ಬೆಳೆಸಬೇಕಾಗಿದ್ರೆ ಅದು ಅಂತಾರಾಷ್ಟ್ರೀಯ ಮಟ್ಟದ ಕ್ಯಾಲೆಂಡರ್, ಅಂದರೆ ಗೆಗಾರಿನ್ ಕ್ಯಾಲೆಂಡರ್. ಇವತ್ತು ನಾವೇನು ಉಪಯೋಗ ಮಾಡ್ತೇವೆ ಇದು ಗೆಗಾರಿನ್ ಕ್ಯಾಲೆಂಡರ್ಗೆ ಪ್ರಕಾರ ನಾವು ಅದನ್ನು ನಿರ್ಧರಿಸಿ ಆಚರಣೆ ಮಾಡಿದರೆ ಅದಕ್ಕೆ ಒಂದು ಮಹತ್ವ ಇರುತ್ತದೆ ಮತ್ತು ಭವಿಷ್ಯದಲ್ಲಿ ಅದಕ್ಕೆ ಬೆಲೆಯೂ ಇರುತ್ತದೆ. ಕನಕದಾಸರ ಜನ್ಮತಿಥಿಯ ನಿಖರವಾದ ಆಧಾರಗಳ ಕೊರತೆಯಿಂದ ಅನೇಕರು ಊಹಾಪರ ತಿಥಿಗಳನ್ನು ಮಂಡಿಸಿದ್ದಾರೆ. ಬ್ರಹ್ಮರಾಮಲಿಂಗ ಕವಿ ಕನಕದಾಸರ ಚರಿತ್ರೆಯಲ್ಲಿ ಕನಕದಾಸರು ಶಾಲಿವಾಹನ ಶಕ ಹನ್ನೆರಡು ನೂರ ಮೂವತ್ತೈದನೆಯ ಆನಂದನಾಮ ಸಂವತ್ಸರ ಕಾರ್ತಿಕ ಬಹುಳ ತದಿಗೆ ಗುರುವಾರ ದಿನದಂದು ಜನಿಸಿ ತೊಂಬತ್ತು ವರ್ಷ ಬದುಕಿ ಕ್ರಿಸ್ತಶಕ ಹದಿನಾಲ್ಕುನೂರ ಎರಡರಲ್ಲಿ ಕಾಲವಾದರು ಎಂದು ಹೇಳುತ್ತಾರೆ. ಮೋಹನ್ ತರಂಗಿಣಿಯಲ್ಲಿ krishnadevraya ಮತ್ತು ಅಚ್ಯುತರಾಯ ಉಲ್ಲೇಖವಿರುವುದರಿಂದ ಕೃಷ್ಣದೇವರಾಯನ ಆಡಳಿತ ಕಾಲ ಹದಿನೈದುನೂರ ಹತ್ತರಿಂದ ಹದಿನೈದುನೂರ ಮೂವತ್ತು ಐತಿಹಾಸಿಕ ದಾಖಲೆಯಾಗಿದೆ. ಬ್ರಹ್ಮರಾಮಲಿಂಗ ಮಂಡಿಸಿದ ತಿಥಿಯನ್ನು ಒಪ್ಪಲಿಕ್ಕಾಗದು. ಕನಕದಾಸರು ಕೃಷಿಶಕ ಸುಮಾರು ಹದಿನಾಲ್ಕುನೂರ ತೊಂಬತ್ತೆರಡರಿಂದ ಹದಿನೈದುನೂರ ತೊಂಬತ್ತು, ಹದಿನೈದುನೂರ ಎಂಟರಿಂದ ಹದಿನಾರುನೂರ ಆರು, ಹದಿನಾಲ್ಕುನೂರ ಎಂಬತ್ತೆಂಟರಿಂದ ಹದಿನೈದುನೂರ ಎಂಬತ್ತಾರು ಹಾಗೂ ಹದಿನಾಲ್ಕುನೂರ ಎಂಬತ್ತೆಂಟರಿಂದ ಹದಿನಾರುನೂರರ ಮಧ್ಯದಲ್ಲಿ ಬದುಕಿದ್ದರು ಎಂದು ಚರಿತ್ರಕಾರರು ಊಹಿಸಿದ್ದಾರೆ. ಡಾಕ್ಟರ್ ಜೆ they Javaregowda ಅವರು ಕನಕದಾಸರು ಹದಿನಾಲ್ಕುನೂರ ಎಂಬತ್ತೊಂಬತ್ತರಲ್ಲಿ ಜನಿಸಿದರ ಜನಿಸಿರಬಹುದೆಂದು ಹೇಳುತ್ತಾರೆ. ಅದು ಅವರ ಊಹೆಯಾಗಿದೆ. ಆದರೆ ಅವರು ಈ ತಿಥಿ ಬಗ್ಗೆ ಯಾವುದೇ ಸಾಕ್ಷ್ಯಾಧಾರಗಳನ್ನು ನೀಡಿಲ್ಲ. ಧಾರ್ಮಿಕ ಮಹಾಪುರುಷರನ್ನು ಪರಿಚಯಿಸುವಾಗ ಅವರ ಚರಿತ್ರೆಗಳಲ್ಲಿ ಅಘಟಿತ ತಂತ್ರ ಪವಾಡಗಳಲ್ಲಿ ರಂಜನೀಯವಾಗಿ ಸುತ್ತಿ ರಂಜನೀಯವಾಗಿ ಸುತ್ತುತ್ತಾ ಬಂದಿದ್ದಾರೆ. ನಮ್ಮವರಿಗೆ ತತ್ವ ಮುಖ್ಯ, ವ್ಯಕ್ತಿ ಗೌಣ. ವ್ಯಕ್ತಿಯ ಚರಿತ್ರೆಯಲ್ಲಿ ರೋಮಾಂಚಕ ಘಟನೆಗಳು, ಪೌರಾಣಿಕ ದಂತಕಥೆಗಳು ಹಾಗೂ ಪವಾಡ ಕಥೆಗಳ ಮೆರಗು ಜನ ಬಯಸುತ್ತಾರೆ. ಇದು ಭಾರತೀಯ ಎಲ್ಲ ಮೌಢ್ಯರ ರಕ್ತದಲ್ಲಿ ಬೆರೆತು ಬಂದಿದೆ. ಆದರೆ ಬಹುತರ ಪಾಶ್ಚಾತ್ಯರಲ್ಲಿ ಯಾವುದೇ ಒಂದು ವಿಷಯವನ್ನು ಮಂಡಿಸಿದರೆ ಯಾರು ಹೇಳಿದರು, ಏಕೆ ಹೇಳಿದರು, ಯಾವ ಸ್ಥಳದಲ್ಲಿ ಹೇಳಿದರು, ಯಾವ ಸಂದರ್ಭದಲ್ಲಿ ಹೇಳಿದರು, ಅದಕ್ಕೆ ಸಾಕ್ಷ್ಯಾಧಾರಗಳೇನು ಮುಂತಾದ ಪ್ರಶ್ನೆಗಳಿಗೆ ಉತ್ತರ ಬಯಸುತ್ತಾರೆ. ಕನಕದಾಸರ ಜನ್ಮದ ಹಿನ್ನೆಲೆಯಲ್ಲಿ ಇದು ಅಷ್ಟಾಗಿ ಕಂಡುಬರುವುದಿಲ್ಲ. ಆದರೂ ಕನಕದಾಸರ ಜನ್ಮದ ಹಿಂದೆ ಧಾರ್ಮಿಕ ಅಂಧಾನುಕರಣೆ ಅಲ್ಪ ಸ್ವಲ್ಪ ಇರುವುದನ್ನು ಗಮನಿಸಬಹುದು. ಅವರ ಜನ್ಮದ ಹಿನ್ನೆಲೆಗೆ ಸಂಬಂಧಿಸಿದ ತಥ್ಯ ಮಿಥ್ಯ ಕಥೆಗಳಲ್ಲಿ ಕನಕದಾಸರ ತಂದೆ ಬೀರಪ್ಪ, ತಾಯಿ ಬಚ್ಚಮ್ಮ ದಂಪತಿಗಳಿಗೆ ಸುಮಾರು ಹದಿನೈದು ವರ್ಷಗಳವರೆಗೆ ಸಂತಾನ ಲಭಿಸಲಿಲ್ಲ. ಮಕ್ಕಳ ಹಂಬಲದಿಂದ ಕಂಡ ಕಂಡ ದೇವರಿಗೆ ಹರಕೆ ಹೊತ್ತರು. ಸಾಕಷ್ಟು ವ್ರತಗಳನ್ನು ಮಾಡಿದರು. ಸಂತಾನಕ್ಕಾಗಿ ಏನೆಲ್ಲ ಮಾಡಿ ಸೋತಿದ್ದ ಸಮಯದಲ್ಲಿ ಜ್ಯೋತಿಷಿಗಳು ಇವರಿಗೆ ಸಂತಾನ ಭಾಗ್ಯ ಇರುವುದನ್ನು ಖಚಿತಪಡಿಸಿದ್ದರು. ಒಂದು ದಿನ ಬೀರಪ್ಪನ ಕನಸಿನಲ್ಲಿ ಮನೆತನದ ದೈವ ತಿರುಪತಿ ತಿಮ್ಮಪ್ಪನನ್ನೇ ನೀವು ಮರೆತಿರುವುದನ್ನು ನೆನಪಿಸಿ ಅವನಿಗೆ ಶರಣಾಗಲು ಹೇಳಿದಂತಾಯಿತು. ತಡ ಮಾಡದೆ ಬೀರಪ್ಪನು ಪತ್ನಿ ಸಮೇತನಾಗಿ ತಿರುಪತಿ ಹಾದಿ ಹಿಡಿದನು. ಬೀರಪ್ಪನು ತಿಪ್ ತಿಮ್ಮಪ್ಪನಲ್ಲಿಗೆ ಬಂದು ತಪ್ಪು ದಂಡ ನೀಡಿ ತಿಮ್ಮಪ್ಪನ ಕಾಲಿಗೆ ಬಿದ್ದು ಸಂತಾನ ನೀಡುವಂತೆ ಹರಕೆ ಹೊತ್ತನು. ಅವನ ಸನ್ನಿಧಿಯಲ್ಲಿ ಇಪ್ಪತ್ತು ದಿನಗಳವರೆಗೆ ಸೇವೆ ಮಾಡಿದರು. ಪ್ರತಿದಿನವೂ ತಿರುಪತಿಯ ಸ್ಮರಣೆಯಿಂದ ಸ್ನಾನ ಮಾಡಿಸುತ್ತಿದ್ದರು, ಪುಷ್ಕರಣಿಯಲ್ಲಿ ಸ್ನಾನ ಮಾಡಿಸುತ್ತಿದ್ದರು. ಹೀಗಾಗಿ ಒಮ್ಮೆ ವ್ಯಾಸರಾಯರು ಭೇಟಿಯಾದರು. ಅವರ ಮುಂದೆ ಬೀರಪ್ಪ ತನಗೆ ಸಂತಾನವಿಲ್ಲದ ಕಷ್ಟವನ್ನು ಬೇಡಿಕೊಂಡನು. ಅವರು ಬೀರಪ್ಪನಿಗೆ ಮಕ್ಕಳಾಗುವಂತೆ ಆಶೀರ್ವದಿಸಿದರು. ಮುಂದೆ ಕನಕದಾಸರು ಜನಿಸಿದ ನಂತರ ತಿರುಪತಿಗೆ ಬಂದು ತಿಮ್ಮಪ್ಪನ ದರ್ಶನದೊಂದಿಗೆ ವ್ಯಾಸರಾಯರನ್ನು ಕಂಡು ಮಗುವಿಗೆ ಆಶೀರ್ವಾದ ಪಡೆದರೆಂಬ ದಂತಕಥೆಯನ್ನು ಗಮನಿಸಿದರೆ ಬೀರಪ್ಪ ತಿಮ್ಮಪ್ಪನ ಸೇವೆ ಮಾಡಿ ಮಕ್ಕಳಾಗುವಂತೆ ಆಶೀರ್ವಾದ ಪಡೆಯಲು ಬಂದಿದ್ದರೂ ಆಶೀರ್ವಾದ ಪಡೆದದ್ದು ವ್ಯಾಸರಾಯರೆಂದೇ ಎಂಬುದನ್ನು ಇಲ್ಲಿ ಗಮನಾರ್ಹ. ಇದರಿಂದ ತಿಮ್ಮಪ್ಪನಿಗಿಂತ ವ್ಯಾಸರಾಯರು ಶ್ರೇಷ್ಠರೆಂದು ಬಿಂಬಿಸುವುದೇ ಈ ಕಥೆಯ ಹಿಂದಿನ ಉದ್ದೇಶವಾಗಿದೆ. ಇದಕ್ಕೆ ಕಾರಣ ಕನಕದಾಸರು ಮುಂದೆ ವ್ಯಾಸರಾಯರಿಂದಲೇ ದೀಕ್ಷೆ ಪಡೆಯಬೇಕಿತ್ತು ಎಂಬ ಮುಂದಿನ ಆಲೋಚನೆಯನ್ನಿಟ್ಟುಕೊಂಡೇ ಈ ಕಥೆಯನ್ನು ಬರೆಯಲಾಗಿದೆ. ವ್ಯಾಸರಾಯರ ಉಪಸ್ಥಿತಿಯು ಸಾಳುವ ನರಸಿಂಹನ ಆಳ್ವಿಕೆಯಲ್ಲಿ ಅಂದರೆ ಹದಿನಾಲ್ಕುನೂರ ಎಂಬತ್ತಾರರಿಂದ ಹದಿನಾಲ್ಕುನೂರ ತೊಂಬತ್ತೊಂದು. vijaynagar ಆಡಳಿತ ಸೂತ್ರ ನರಸಿಂಹನ ಕೈಗೆ ಸಿಗುತ್ತಿದ್ದಂತೆ ಅಲ್ಲಿದ್ದ ಎಲ್ಲ ಪೂಜಾರಿಗಳನ್ನು ಕೊಂದು ಇಲ್ಲವೇ ಆತ್ಮಹತ್ಯೆ ಮಾಡಿಕೊಳ್ಳುವಂತೆ ಒತ್ತಾಯಿಸಿದನು. ಮುಂದೆ ತಿಮ್ಮಪ್ಪನ ಪೂಜೆಗೆ ಪೂಜಾರಿಗಳಿಗಾಗಿ ಶ್ರೀಪಾದರಾಯರನ್ನು ಕೋರುತ್ತಾನೆ. ಆಗ ಅವರು ತಮ್ಮ ತರುಣ ಶಿಷ್ಯ ವ್ಯಾಸರಾಯನು ತಿಮ್ಮಪ್ಪನ ಪೂಜೆ ಮಾಡಿಸಿಕೊಂಡಿರಲು ತಿರುಪತಿಗೆ ಕಳುಹಿಸುತ್ತಾರೆ. ವ್ಯಾಸರಾಯರು ಹದಿನಾಲ್ಕುನೂರ ಎಂಬತ್ತಾರರಿಂದ ಹದಿನೈದು ಹದಿನಾಲ್ಕುನೂರ ತೊಂಬತ್ತೆಂಟರವರೆಗೆ ಹನ್ನೆರಡು ವರ್ಷ ಕಾಲ ತಿರುಪತಿಯಲ್ಲಿದ್ದರೆಂಬ ಆಖ್ಯಾಯಿಕೆಗಳಿವೆ. ಈ ಅವಧಿಯಲ್ಲಿ ಕನಕದಾಸರ ಜನ್ಮ ಆಗಿರಬಹುದೆಂದು ಊಹಿಸಲು ಅವಕಾಶವಿದೆ ಈ ಎಂದು ಕೆಲವರು ಭಾವಿಸಿದ್ದಾರೆ. ಈ ಜಾಡಿನಲ್ಲೇ ಕನಕದಾಸರ ಜನ್ಮತಿಥಿಯನ್ನು ಹುಡುಕಲು ಯತ್ನಿಸಿದಂತೆ ತೋರುತ್ತದೆ. ತಿರುಪತಿಯಲ್ಲಿ ವ್ಯಾಸರಾಯರ ಉಪಸ್ಥಿತಿ ಐತಿಹಾಸಿಕ ಆಧಾರವಾಗಿದೆ. ಅವರು ತಿರುಪತಿಯಲ್ಲಿದ್ದ ಬಗ್ಗೆ ಸಾಹಿತ್ಯಿಕ ಮತ್ತು ಚಾರಿತ್ರಿಕ ಆಧಾರಗಳಿವೆ. ಆದರೆ ಕನಕದಾಸರ ಜನ್ಮದ ಹಿನ್ನೆಲೆಯ ಕಥೆಯಲ್ಲಿ ವ್ಯಾಸರನ್ನು ಬಳಸಿದ್ದು ಕನಕದಾಸರ ಪ್ರಭಾವ ಸುತ್ತಮುತ್ತೆಲ್ಲ ಹರಡಿ ಜನಸಾಮಾನ್ಯರ ಹೃದಯದಲ್ಲಿ ನೆಲೆ ನಿಂತು ನಂತರ ಕನಕದಾಸರನ್ನು ಮೊಟ್ಟ ಮೊದಲು ವಿಜಾಪುರ ಜಿಲ್ಲೆಯ ಕಾಖಂಡಿಕೆಯ ಮಹಿಷ್ಪತಿರಾಯರು ಕನಕದಾಸರಿಗೆ ವ್ಯಾಸರಾಯರು ಗುರುಗಳಾಗಿದ್ದರೆಂದು ಹೇಳುವುದರಿಂದ ವ್ಯಾಸರಾಯಿಂದ ಕನಕದಾಸರು ದೊಡ್ಡವರಾದರೋ ಇಲ್ಲವೇ ಕನಕದಾಸರಿಂದ ವ್ಯಾಸರಾಯರ ಸಾಮಾಜಿಕ ಘನತೆ ಹೆಚ್ಚಿತು, ಇಂಥ ಕಥೆಗಳು ರಚಿಸಿದವರು ಬ್ರಾಹ್ಮಣ ಕವಿ ಚರಿತ್ರಕಾರರು. ಕನಕದಾಸರ ಜನ್ಮದ ಸಂಗತಿ ಒಂದು ಕಡೆಗೆ ಇಡೋಣ. ವ್ಯಾಸರಾಯ ಮತ್ತು ಕನಕದಾಸ ಚರಿತ್ರೆಯ ಮುಂದಿನ ಘಟ್ಟ ಕನಕದಾಸರಿಗೆ ದೀಕ್ಷೆ ನೀಡಿದ್ದು. ಕನಕದಾಸರು ವ್ಯಾಸರಾಯರಲ್ಲಿ ದೀಕ್ಷೆ ನೀಡುವಂತೆ ಕೋರಿ ಅವರನ್ನು ಭೇಟಿಯಾಗಿದ್ದು. ಇಂದಿನ ಆಂಧ್ರ ಪ್ರದೇಶದ ಮದನಹಳ್ಳಿ ಪರಿಸರದಲ್ಲಿ ಈ ಸಮಯದಲ್ಲಿ ಅವರು ಕಲೆ ನಿರ್ಮಾಣ ಕೆರೆ ನಿರ್ಮಾಣದಲ್ಲಿ ತೊಡಗಿದ್ದರು. ಕೃಷ್ಣರಾಯರು ವ್ಯಾಸರಾಯರಿಗೆ ಕೆರೆ ನಿರ್ಮಾಣಕ್ಕೆಂದು ಅವಶ್ಯವಿರುವ ಭೂಮಿಯನ್ನು ದತ್ತಿಯಾಗಿ ನೀಡಿದ್ದು ಹದಿನೈದುನೂರ ಇಪ್ಪತ್ನಾಲ್ಕರಲ್ಲಿ. ಈ ಸಂಗತಿ ಹಂಪಿಯಲ್ಲಿರುವ ಶಾಸನದಿಂದ ದೃಢವಾಗುತ್ತದೆ. ಭೂಮಿ ಪಡೆದ ನಂತರ ಕೆರೆ ನಿರ್ಮಿಸಲು ಕಾಮಗಾರಿ ಆರಂಭಿಸಲು ವರ್ಷವಾದರೂ ಬೇಕಲ್ಲ. ಅಂದರೆ ಕೆರೆಯ ಕೆಲಸ ಹದಿನೈದುನೂರ ಇಪ್ಪತ್ತೈದರ ನಂತರ ಆರಂಭವಾಗಿ ಮೂರ್ನಾಲ್ಕು ವರ್ಷಗಳಲ್ಲಿ ಪೂರ್ಣಗೊಂಡಿರಬಹುದು. ಆ ಕಾಲದಲ್ಲಿ ಹದಿನೈದುನೂರ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರ ಆಸುಪಾಸಿಗೆ ಕೊಂಡೊಯ್ಯಬಹುದು. ವ್ಯಾಸರಾಯರ ಆಶೀರ್ವಾದದಿಂದ ಕನಕದಾಸರು ಜನಿಸಿದ್ದೇ ನಿಜವಾದಲ್ಲಿ ಅವರ ಜನ್ಮ ಹದಿನಾಲ್ಕುನೂರ ತೊಂಬತ್ತೆಂಟರ ಪೂರ್ವ ಒಂದೆರಡು ವರ್ಷದ ಒಳಗಾಗಿ ಆಗಿರಬೇಕು. ಅದನ್ನು ಸುಮಾರು ಹದಿನಾಲ್ಕುನೂರ ತೊಂಬತ್ತೈದು ಎಂದು ಊಹಿಸಲೂಬಹುದು. ವ್ಯಾಸರಾಯರಲ್ಲಿ ಕನಕದಾಸರು ಮಂತ್ರದೀಕ್ಷೆಗೆಂದು ಬಂದಾಗ ಅವರಿಗೆ ಮೂವತ್ಮೂರು ಮೂವತ್ತೈದರ ಆಸುಪಾಸಿನ ವಯಸ್ಸು ಎಂದು ಚರಿತ್ರಕಾರರು ಊಹಿಸಿದ್ದಾರೆ. ಈ ವೇಳೆಗಾಗಲೇ ಕನಕದಾಸರು ರಾಮಧಾನ್ಯ ಚರಿತ್ರೆ, ನಳಚರಿತ್ರೆ ಮತ್ತು ಹರಿಭಕ್ತ ಸಾರಗಳಂತಹ ಮಹತ್ವದ ಗ್ರಂಥಗಳನ್ನು, ಕೃತಿಗಳನ್ನು ರಚಿಸಿದ್ದರು. ಈ ಕೃತಿಯಲ್ಲಿ ಕೃತಿಕಾರ ಕನಕದಾಸರ ಮುದ್ರಿಕೆ ಆದಿಕೇಶವ ಎಂದಿಲ್ಲ.
ಯೌವನಾವಸ್ಥೆಯು ವೀರ ಯೋಧರಿಗೆ ಪಕ್ವಕಾಲ. ಆದ್ದರಿಂದ ಕನಕದಾಸರು ಮೂವತ್ಮೂರು ಮೂವತ್ತೈದನೆಯ ವಯಸ್ಸಿನಲ್ಲಿ ದೀಕ್ಷೆಗಾಗಿ ವ್ಯಾಸರಾಯರನ್ನು ಭೇಟಿಯಾಗದೆ ಒಬ್ಬ ಯೋಧನಾಗಿ ದಂಡನಾಯಕನ ಹಿನ್ನೆಲೆಯಿಂದ ಭೇಟಿಯಾಗಿರುವ ಸಾಧ್ಯತೆ ಹೆಚ್ಚಾಗಿದೆ. ಜನ ಹೇಳಿಕೆಯಂತೆ ಬೀರಪ್ಪ ಬಚ್ಚಮ್ಮ ತಿರುಪತಿಯ ತಿಮ್ಮಪ್ಪನಿಗೆ ಹರಕೆ ಹೊತ್ತರು. ಆಗಾಗ ತಿರುಪತಿಗೆ ಹೋಗಿ ದರ್ಶನ ಪಡೆಯುವ ವ್ರತಗಳನ್ನು ಕೈಕೊಂಡರು. ಇವರ ನಿರಂತರ ಸೇವೆಯಿಂದ ತಿರುಪತಿ ತಿಮ್ಮಪ್ಪ ಒಲಿದು ಗಂಡು ಮಗುವನ್ನು ದಯಪಾಲಿಸಿದನು. ಆ ಮಗುವಿಗೆ ಅವರ ಕುಲದೈವ ತಿಮ್ಮಪ್ಪನ ಹೆಸರನ್ನೇ ಇಟ್ಟರು ಎಂದು ಕನಕದಾಸರ ಜನ್ಮಕಥೆ ಹೇಳುತ್ತದೆ. ಈ ಕಥೆಯು ಎಷ್ಟರ ಮಟ್ಟಿಗೆ ಸತ್ಯ, ಎಷ್ಟರ ಮಟ್ಟಿಗೆ ಮಿಥ್ಯ ಎನ್ನುವುದು ಬೇರೆ ಮಾತು. ಒಟ್ಟಾರೆ ತಿರುಪತಿಯ ತಿಮ್ಮಪ್ಪನ ವ್ಯಾಪಕ ಪ್ರಚಾರದ ನಂತರ ಇಂಥ ಕಿಂದಂತಿಗಳು ಸಾಕಷ್ಟು ಹುಟ್ಟಿಕೊಂಡಿವೆ. ಆದ್ದರಿಂದ ಕನಕದಾಸರ ಜನ್ಮ ತಿಮ್ಮಪ್ಪನ ಹರಕೆಯಿಂದಲೇ ಆಯಿತೆಂದು ಅಂಧಶ್ರದ್ಧೆಯಿಂದ ನಂಬಲಿಕ್ಕಾಗದು. ಬಹುತೇಕ ಜನರು ತಡವಾದ ಸಂತಾನಗಳಿಗೆ ತಮ್ಮ ಆರಾಧ್ಯ ದೈವ ತಿರುಪತಿ ತಿಮ್ಮಪ್ಪನ ಹೆಸರಿಟ್ಟುಕೊಳ್ಳುವುದು ಸಾಮಾನ್ಯವಾಗಿದೆ. ಗಂಡು ಮಗು ಹುಟ್ಟಿದರೆ ತಿಮ್ಮಪ್ಪ, ತಿಮ್ಮಯ್ಯ, ತಿರುಮಲ, ತಿಮ್ಮ, ತಿಮ್ಮಕೇಶವ, ತಿಮ್ಮಣ್ಣ, ತಿಮ್ಮರಾಯ ಮುಂತಾಗಿ ಹೆಸರಿಟ್ಟರೆ ಹೆಣ್ಣು ಮಗುವಿಗೆ ತಿಮ್ಮಮ್ಮ, ತಿಮ್ಮವ್ವ, ತಿಮ್ಮಕ್ಕ, ತಿಮ್ಮಾಂಬಿಕೆ, ತಿಮ್ಮಸಾನಿ, ತಿರುಮಲಾಂಬೆ, ತಿರುಮಲ ದೇವಿ ಮುಂತಾಗಿ ಇಡುವುದು Karnataka ದ ಜನರ ವಾಡಿಕೆ. ತಿರುಪತಿಯ ಪರಿಸರ ಮತ್ತು ಅದಕ್ಕೆ ಹೊಂದಿಕೊಂಡ kannada ಪ್ರದೇಶಗಳಲ್ಲಿ ಈ ಪದ್ಧತಿ ಇವತ್ತಿಗೂ ಪ್ರಚಲನದಲ್ಲಿದೆ. ಸಾಮಾನ್ಯವಾಗಿ ಗ್ರಾಮೀಣ ಉದಾಹರಣೆಗಳನ್ನೇ ತೆಗೆದುಕೊಂಡರೆ ಆ ಗ್ರಾಮದ ಗ್ರಾಮ ದೇವತೆ ಹೆಸರನ್ನು ಗ್ರಾಮದ ಎಲ್ಲ ಜಾತಿಯ ಜನರು ತಮ್ಮ ಮಕ್ಕಳಿಗೆ ಇಡುವ ಸಂಪ್ರದಾಯ ಪ್ರಾಚೀನ ಕಾಲದಿಂದಲೂ ನಮ್ಮಲ್ಲಿ ರೂಢಿಯಲ್ಲಿದೆ. ಈ ಪದ್ಧತಿಯನ್ನು ಕನಕದಾಸರ ತಂದೆ ತಾಯಿಗಳು ಮುಂದುವರಿಸಿದರೆಂದು ತೋರುತ್ತದೆ. ಇನ್ನು ಕೆಲವು ಸ್ಥಿತಿವಂತ ಕುಟುಂಬಗಳಿಗೆ ತಮ್ಮ ಮನೆತನದ ವಂಶಕುಡಿ ಜನಿಸಿದರೆ ಹತ್ತಿರದ ಜ್ಯೋತಿಷಿಗಳಲ್ಲಿ ಹೋಗಿ ಮಗುವಿನ ಜಾತಕ ಬರೆಸುವ ಪದ್ಧತಿ ಅನಾದಿ ಕಾಲದಿಂದಲೂ ಇದೆ. ಸ್ಥಿತಿವಂತರಲ್ಲದವರು ತಮ್ಮ ಮಗು ಹುಟ್ಟಿದ ನಕ್ಷತ್ರ ಯಾವುದು, ಅದರ ಆಧಾರದ ಮೇಲೆ ಆ ಮಗುವಿನ ಜನ್ಮವಾಯಿ ಜನ್ಮನಾಮವೇನು, ಯಾವುದಾದರೂ ಗ್ರಹ ದೋಷವಿದೆಯೇ ಎಂದು ಕೇಳಿ ತಿಳಿದುಕೊಂಡು ಆ ಮಗುವಿಗೆ ಹೆಸರಿಡುತ್ತಾರೆ. ಆದ್ದರಿಂದ ಮಕ್ಕಳಿಗೆ ನಾಮಕರಣ ಮಾಡುವ ಸಂದರ್ಭದಲ್ಲಿ ಜನ್ಮನಾಮ ಅಥವಾ ಜನ್ಮ ನಕ್ಷತ್ರ ಅನುಸಾರ ನಾಮಕರಣ ಮಾಡುತ್ತಾರೆ. ಮಗು ಬೆಳೆದಂತೆ ಪ್ರೀತಿಯಿಂದ ತಮಗೆ ಇಷ್ಟ ಬಂದ ಅಂಕಿತನಾಮ ಇಡುತ್ತಾರೆ. ಹೀಗೆ ಒಬ್ಬ ವ್ಯಕ್ತಿಗೆ ಎರಡೆರಡು ಹೆಸರುಗಳಿರುತ್ತವೆ. ಕನಕದಾಸರ ತಂದೆ ಒಬ್ಬ ದಂಡನಾಯಕ. ಅವನಂತೂ ತನ್ನ ಅರಮನೆಗೆ ಜ್ಯೋತಿಷಿಗಳನ್ನು ಬರಮಾಡಿಕೊಂಡು ಪುತ್ರನ ಜಾತಕ ಬರೆಸಿದ್ದಿರಬಹುದು. ಜನ್ಮಕಾಲದಲ್ಲಿ ಚಂದ್ರನು ಯಾವ ನಕ್ಷತ್ರದಲ್ಲಿ ಮತ್ತು ಯಾವ ಪಾದ ಅಥವಾ ಚರಣದಲ್ಲಿ ಇರುವನೆಂದು ಪಂಚಾಂಗ ಆಧಾರದಿಂದ ನಿರ್ಧರಿಸುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರ ಅಥವಾ ಜ್ಯೋತಿರ್ವಿಜ್ಞಾನದ ಪ್ರಕಾರ ಚಂದ್ರನ ಪರಿಭ್ರಮ ಪರಿಭ್ರಮಣ ಪರಿಧಿಯಲ್ಲಿ ಇಪ್ಪತ್ತೇಳು ನಕ್ಷತ್ರಗಳ ಮುಖಾಂತರ ಸಂಚರಿಸುತ್ತಾನೆ. ಚಂದ್ರನು ಒಂದು ನಕ್ಷತ್ರ ದಾಟಲು ತೆಗೆದುಕೊಳ್ಳುವ ಒಟ್ಟು ಕಾಲವನ್ನು ನಾಲ್ಕು ಭಾಗಗಳನ್ನಾಗಿ ವಿಭಾಗಿಸಿ ಒಂದು ಭಾಗಕ್ಕೆ ಚರಣ ಇಲ್ಲವೇ ಪಾದಗಳು ಎಂದು ಕರೆಯುತ್ತಾರೆ. ಇಪ್ಪತ್ತೇಳು ನಕ್ಷತ್ರಗಳಿಗೆ ಒಂದು ನೂರ ಎಂಟು ಪದ ಪಾದಗಳಾಗುತ್ತವೆ. ಪ್ರತಿಯೊಂದು ಪಾದಕ್ಕೆ ಒಂದೊಂದು ಜನ್ಮನಾಮದ ಮೊದಲಕ್ಷರಗಳನ್ನು ಸೂಚಿಸಿದ್ದಾರೆ. ಒಂದು ಮಗು ಯಾವ ನಕ್ಷತ್ರ ಮತ್ತು ಯಾವ ಚರಣದಲ್ಲಿ ಜನಿಸಿತೆಂದು ಅನಕ್ಷರಸ್ಥರಿಗೆ ಸುಲಭವಾಗಿ ನೆನಪುವ ಉದ್ದೇಶದಿಂದ ಜನ್ಮ ನಾಮಗಳನ್ನು ಜಾರಿಗೆ ತರಲಾಗಿದೆ. ಪ್ರಾಚೀನ ಮತ್ತು ಅರ್ವಾಚೀನ ಕಾಲದಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ಜನ್ಮನಾಮ ಹೊಂದಿರುತ್ತಿದ್ದನು ಎಂಬುದು ಎಲ್ಲರಿಗೂ ತಿಳಿದ ವಿಷಯ. ಸಾಮಾಜಿಕ ಪರಿವರ್ತನೆಯಿಂದ ಜನ್ಮನಾಮಗಳು ಗಳನ್ನು ಕರೆಯಲು ಇಂಪಾಗಿ ಮತ್ತು ಸುಂದರವಾಗಿಲ್ಲದ ಕಾರಣ ಅಂಕಿತ ನಾಮಗಳನ್ನು ರೂಢಿಗೆ ತರಲಾಯಿತು. ಈ ಕಾರಣದಿಂದ ಒಬ್ಬ ವ್ಯಕ್ತಿಗೆ ಎರಡೆರಡು ನಾಮಗಳನ್ನು ಇಡುವ ರೂಢಿ ಆರಂಭವಾಯಿತು. ಕನಕದಾಸರು ಮೋಹನ ತರಂಗಿಣಿಯಲ್ಲಿ ಅನಿರುದ್ಧನ ಜನ್ಮತಿಥಿಯ ಕುರಿತು ಹೀಗೆ ವಿವರಿಸುತ್ತಾರೆ. ಆನಂದ ಸಂವತ್ಸರ ಮಾಘಶುದ್ಧನ ನವಮಿ ಪಂಚಮಿ ರವಿವಾರ ಭಾನು ಉದಯದ ಸ್ವಾತಿಯ ನಕ್ಷತ್ರದೆ ತಾನುದಿಸಿದ ಗಂಡು ಮಗನು ಎಂದು ಹೇಳುತ್ತಾರೆ. ಮಹಾಭಾರತದ ಅನಿರುದ್ಧನು ಶ್ರೀಕೃಷ್ಣನ ಪುತ್ರನಾದ ಪ್ರದ್ಯುಮ್ನ ಪುತ್ರ, ಅಂದರೆ ಕೃಷ್ಣನ ಮೊಮ್ಮಗ. ಪ್ರದ್ಯುಮ್ನ ಕಾಲಮಾನ ಕ್ರಿಸ್ತಪೂರ್ವ ಐವತ್ತಾರುನೂರು ಇಲ್ಲವೇ ಐವತ್ತೈದುನೂರ ಮಧ್ಯದಲ್ಲಿ. ಅವನು ತೀರಿಕೊಂಡದ್ದು ಕ್ರಿಸ್ತಪೂರ್ವ ಐವತ್ತೈದುನೂರರಲ್ಲಿ ಎಂದು ಅನೇಕ ಗ್ರಂಥಗಳಲ್ಲಿ ಉಲ್ಲೇಖಗಳು. ಆದ್ದರಿಂದ ಅನಿರುದ್ಧನ ಕಾಲ ಕ್ರಿಸ್ತಪೂರ್ವ ಐದು ಸಾವಿರದ ಆರುನೂರ ಮೂವತ್ತು ರಿಂದ ಐದು ಸಾವಿರದ ಐನೂರ ಮೂವತ್ತು ಇರಬಹುದು. ಇಷ್ಟೊಂದು ಪ್ರಾಚೀನ ತಿಥಿಯನ್ನು ಕನಕದಾಸರು ಕರಾರುವಕ್ಕಾಗಿ ಹೇಳಲು ಹೇಗೆ ಸಾಧ್ಯ? ಮೇಲ್ಕಾಣಿಸಿದ ತಿಥಿಯಂದು ಪ್ರಸಿದ್ಧ ಪುರುಷರಾರು ಜನ್ಮ ಪಡೆದ ಬಗ್ಗೆ ಯಾವುದೇ ದಾಖಲೆಗಳು ನಮಗೆ ಸಿಕ್ಕಿಲ್ಲ. ಮೇಲಾಗಿ ಅನಿರುದ್ಧನ ಕುರಿತು ಇಷ್ಟು ನಿಖರವಾಗಿ ಜನ್ಮತಿಥಿಯನ್ನು ಉಲ್ಲೇಖಿಸುವ ಅವಶ್ಯಕತೆ ಕನಕದಾಸರಿಗೆ ಇರಲಿಲ್ಲ. ಅವರು ಬರೆಯುವುದು ಮಹಾಕಾವ್ಯವೇ ಹೊರತು ಇಂದಿನಂತೆ ಚರಿತ್ರೆ ಅಥವಾ ಸಂಶೋಧಿತ ಕೃತಿಯಲ್ಲ. ಕನಕದಾಸರು ಈ ಸಮಯದಲ್ಲಿ ಮೋಹನ ತರಂಗಿಣಿ ಕಾವ್ಯ ಬರೆಯಲು ಆರಂಭಿಸಿದ ಇಲ್ಲವೇ ಅದನ್ನು ಮುಕ್ತಾಯಗೊಳಿಸಿದ ತಿಥಿಯೆಂದು ಒಂದು ವೇಳೆ ಊಹಿಸಿದರೆ ಇಲ್ಲಿಯ ಶಕೆ ಉಲ್ಲೇಖ ಇಲ್ಲ. ಆನಂದನಾಮ ಸಂವತ್ಸರ ಮತ್ತು ಮಾಘ ಮಾಸದ ಉಲ್ಲೇಖವಿದೆ. ಆನಂದನಾಮ ಸಂವತ್ಸರ ಹದಿನೈದನೇ ಶತಮಾನದಲ್ಲಿ ಕೃಷಿ ಶಕ ಹದಿನಾಲ್ಕುನೂರ ಮೂವತ್ತೈದು ಮತ್ತು ಕೃಷಿ ಶಕ ಹದಿನಾಲ್ಕುನೂರ ತೊಂಬತ್ತರಲ್ಲೂ ಹೀಗೆ ಎರಡು ವೇಳೆ ಬಂದಿದೆ. ಮೊದಲನೇದಾಗಿ ಕನಕದಾಸರ ಜನ್ಮ ಹದಿನಾಲ್ಕುನೂರ ಮೂವತ್ತೈದು ಎಂದು ಗ್ರಹಿಸಲು ಸಾಧ್ಯವಿಲ್ಲ. ಮೋಹನ ತರಂಗಿಣಿಯಲ್ಲಿ krishnadevraya ನ ಜೀವನ ಚರಿತ್ರೆ ಮತ್ತು ಅಚ್ಯುತರಾಯ ಇವರಿಗೆ ಸಂಬಂಧಿಸಿದ ವರ್ಣನೆಗಳಿವೆ. krishnadevraya ನ ನಿಧನ ಹದಿನೈದುನೂರ ಮೂವತ್ತರಲ್ಲಿ ಆಗಿದೆ. ಹದಿನೈದುನೂರ ಇಪ್ಪತ್ತರಲ್ಲಿ ನಡೆದ ರಾಯಚೂರು ಯುದ್ಧದ ಉಲ್ಲೇಖಗಳು ಈ ಕೃತಿಯಲ್ಲಿ ಸಿಗುತ್ತವೆ. ಕೃತಿಯಲ್ಲಿಯ ಘಟನೆಗಳನ್ನು ಸ್ವತಃ ಕನಕದಾಸರು ತಾವು ಕಂಡಂತೆ ವರ್ಣಿಸಿದ್ದಾರೆ. ಇದರಿಂದ ಅವರ ಜನ್ಮ ಹದಿನಾಲ್ಕುನೂರ ಮೂವತ್ತೈದು ಆಗಲು ಯಾವ ಕಾಲಕ್ಕೂ ಸಾಧ್ಯವಿಲ್ಲ. ಆದರೆ ಅದೇ ರೀತಿ ಈ ತಿಥಿಯು ಮೋಹನ ತರಂಗಿಣಿ ಮಹಾಕಾವ್ಯ ರಚನೆಯ ಆರಂಭದ ಇಲ್ಲವೇ ಮುಕ್ತಾಯದ ತಿಥಿಯಾಗಲೂ ಸಾಧ್ಯವಿಲ್ಲ. ಮೋಹನ್ ತರಂಗಿಣಿಯಲ್ಲಿ ಪೇಟಲಂಬಿಯ ಅಂದರೆ ತುಬಾಕಿಯ ಉಲ್ಲೇಖ ಇರುವುದರಿಂದ ಹದಿನೈದುನೂರ ಇಪ್ಪತ್ತರ ನಂತರ ರಚಿಸಲ್ಪಟ್ಟಿರುವುದನ್ನು ಸಂಶೋಧಕರು ಈಗಾಗಲೇ ತೀರ್ಮಾನಿಸಿದ್ದಾರೆ. ಆದ್ದರಿಂದ ಮೋಹನ ತರಂಗಿಣಿ ಕೃತಿ ರಚನೆಗೆ ಈ ತಿಥಿಯು ಸಂಬಂಧಿಸಿಲ್ಲವೆಂದಾದರೆ ಇದು ಯಾರ ಜನ್ಮತಿಥಿಯನ್ನು ಸೂಚಿಸುತ್ತಿರಬಹುದು ಎನ್ನುವತ್ತ ನಮ್ಮ ಗಮನ ಹರಿಯುತ್ತದೆ. ಮೋಹನ್ ತರಂಗಿಣಿ ಕೃತಿಗೆ ಕನಕದಾಸರು ಕೃಷ್ಣ ಚರಿತ್ರೆ ಎಂದೇ ಹೆಸರಿಸಿದ್ದಾರೆ. ಕೃಷ್ಣದೇವರಾಯನ ಚರಿತ್ರೆಯನ್ನು ಶ್ರೀಕೃಷ್ಣ ಪ್ರದ್ಯುಮ್ನ ಹಾಗೂ ಮೊಮ್ಮಗ ಅನಿರುದ್ಧನ ಚರಿತ್ರೆಯೊಂದಿಗೆ ಸಾದೃಶ್ಯಗೊಳಿಸಲಾಗಿದೆ. ಮೋಹನ ತರಂಗಿಣಿಯ ಕಥಾವಸ್ತು ಶ್ರೀಕೃಷ್ಣದೇವರಾಯನ ಚರಿತ್ರೆಯ ಭಾಗವೇ ಆಗಿರುವುದರಿಂದ ಕೃಷ್ಣದೇವರಾಯನ ಹದಿನೈದುನೂರ ಹತ್ತು ಹದಿನೈದುನೂರ ಮೂವತ್ತರ ಜೀವಿತ ಕಾಲದಲ್ಲಿ ಇಲ್ಲವೇ ಅವನು ಕಾಲವಾದ ಕೆಲವೇ ವರ್ಷಗಳಲ್ಲಿ ಈ ಕೃತಿ ರಚಿಸಲ್ಪಟ್ಟಿರಬೇಕು. ಕೃಷ್ಣದೇವ ದೇವರಾಯ ಪಟ್ಟಕ್ಕೆ ಬಂದದ್ದು ಹದಿನೈದುನೂರ ಹತ್ತರಲ್ಲಿ. ಆಗ ಅವನ ವಯಸ್ಸು ಸುಮಾರು ಇಪ್ಪತ್ತೈದು ಮೂವತ್ತು. ಆದ್ದರಿಂದ ಅವನ ಜನ್ಮ ಸುಮಾರು ಹದಿನಾಲ್ಕುನೂರ ಎಂಬತ್ತರಲ್ಲಿ ಆಗಿರಬಹುದೆಂದು ಹೊರತು ಹದಿನಾಲ್ಕುನೂರ ತೊಂಬತ್ತರಲ್ಲಿ ಆಗಿರಲು ಸಾಧ್ಯವಿಲ್ಲ. ಹದಿನಾಲ್ಕುನೂರ ತೊಂಬತ್ತೈದು ಕೃಷ್ಣದೇವರಾಯನ ಜನ್ಮ ವರ್ಷವೆಂದು ಗ್ರಹಿಸಿದರೆ ಅವನು ಪಟ್ಟವೇರಿದಾಗ ಹದಿನೈದು ವರ್ಷದವನು ಇರಬೇಕಾಗುತ್ತದೆ. ಹಾಗೊಂದು ವೇಳೆ ಇದು ಕೃಷ್ಣದೇವರಾಯನ ಪುತ್ರನ ಜನ್ಮದಿನವೆಂದು ಭಾವಿಸಿದರೆ ಆ ಮಗು ಹದಿನೆಂಟು ತಿಂಗಳಲ್ಲಿಯೇ ಹಿತಶತ್ರುಗಳೆಂದು ಅಪಹೃತಗೊಂಡು ಕೊಲೆಯಾಗಿರುವುದರಿಂದ ಆ ಮಗುವಿನ ಜನ್ಮತಿಥಿಗೆ ಕನಕದಾಸರು ಅಷ್ಟೊಂದು ಮಹತ್ವ ನೀಡುವ ಅವಶ್ಯಕತೆಯೇ ಇಲ್ಲ. ಕನಕದಾಸರು ಕೃಷ್ಣದೇವರಾಯನಿಗೆ ಮಹತ್ವ ನೀಡಿದ್ದಾರೇ ಹೊರತು ಕೂಸು ಇರುವಾಗಲೇ ತೀರಿಕೊಂಡ ಪುತ್ರನಿಗಲ್ಲ. ಆದ್ದರಿಂದ ಈ ಜನ್ಮತಿಥಿಯು ಮೋಹನ ತರಂಗಿಣಿ ಕಾವ್ಯದ ಕರ್ತೃ ಕನಕದಾಸರೇ ಯಾಕಾಗಿರಬಾರದು ಎಂಬ ಅನುಮಾನಕ್ಕೆ ಕಾರಣವಾಗುತ್ತದೆ. ಅನೇಕ ಕವಿಗಳು ತಮ್ಮ ಜೀವಿತ ಕಾಲದಲ್ಲಿ ನಡೆದ ಚಾರಿತ್ರಿಕ ಘಟನೆಗಳನ್ನು ಪರೋಕ್ಷವಾಗಿ ತಮ್ಮ ಕಾವ್ಯ ಚರಿತ್ರೆಗಳ ನಾಯಕರಿಗೆ ಆರೋಪಿಸುವುದು ಸಾಮಾನ್ಯ. ಇಲ್ಲಿ ಕನಕದಾಸರು ತಮ್ಮ ಜನ್ಮತಿಥಿಯನ್ನೇ ಅನಿರುದ್ಧನ ಜನ್ಮತಿಥಿಯೆಂದು ಹೇಳಬಯಸಿದ್ದಾರೆಂದು ನಂಬಲು ಸಾಕಷ್ಟು ಅವಕಾಶಗಳಿವೆ. ಕನಕದಾಸರು ತಮ್ಮ ಪದ್ಯದಲ್ಲಿ ಜನ್ಮ ನಕ್ಷತ್ರವನ್ನು ಸ್ವಾತಿ ಎಂದು ಹೇಳಿದ್ದಾರೆ. ಸ್ವಾತಿ ನಕ್ಷತ್ರದ ನಾಲ್ಕು ಚರಣಗಳಿಗೆ ರು, ರೇ, ರೋ, ತ ಚರಣಾಕ್ಷರಗಳನ್ನು ಜ್ಯೋತಿರ್ವಿಜ್ಞಾನ ಸೂಚಿಸಿದೆ. ಇಲ್ಲಿ ತಿಮ್ಮಪ್ಪ ಎನ್ನುವ ಜನ್ಮಾಕ್ಷರ ಅಥವಾ ಚರಣಾಕ್ಷರ ತಿಮ್ಮಪ್ಪನ ತಿ ಆಗಲಿ ಕನಕಪ್ಪನ ಕ ಆಗಲಿ ಸಿಗುವುದಿಲ್ಲ. ತಿ ಎಂಬ ಮೊದಲ ಚರಣಾಕ್ಷರ ವಿಶಾಖ ನಕ್ಷತ್ರದ ಪ್ರಥಮ ಚರಣಾಕ್ಷರ ಆಗುತ್ತದೆ. ಕ ಮೃಗ ನಕ್ಷತ್ರದ ಮೂರನೇ ಚರಣ ಆಗುತ್ತದೆ. ಹಾಗಾದರೆ ಕನಕದಾಸರು ಸ್ವಾತಿ ಎಂದು ಹೇಳಿದ್ದರೂ ತಿಮ್ಮಪ್ಪ ವಿಶಾಖ ನಕ್ಷತ್ರದ ಪ್ರಥಮ ಚರಣದಲ್ಲಿ ಬಂದಿರುವುದರಿಂದ ಇದು ಸರಿ ಹೊಂದುವುದಿಲ್ಲವೆಂದು, ಅವರ ಜನ್ಮ ನಕ್ಷತ್ರವು ಸ್ವಾತಿ ಅಲ್ಲವೆಂದು ಕೆಲವು ವಿದ್ವಾಂಸರು ತಿರಸ್ಕರಿಸಿರಬಹುದು. ಆದರೆ ಜ್ಯೋತಿಷ್ ಶಾಸ್ತ್ರವನ್ನು ಚೆನ್ನಾಗಿ ಬಲ್ಲವರು ಇಲ್ಲವೇ ಪಂಚಾಂಗ ಬಲ್ಲವರು ಇದನ್ನು ತಿರಸ್ಕರಿಸಲಾರರು. ಸಾಮಾನ್ಯವಾಗಿ ಪಂಚಾಂಗವು ವಾರ, ತಿಥಿ, ನಕ್ಷತ್ರ, ಯೋಗ, ಕರಣಗಳನ್ನು ಹೊಂದಿರುತ್ತದೆ. ಸೂರ್ಯೋದಯಕ್ಕೆ ಚಂದ್ರನು ಯಾವ ನಕ್ಷತ್ರದಲ್ಲಿರುವನೋ ಆ ನಕ್ಷತ್ರವನ್ನು ಪಂಚಾಂಗದಲ್ಲಿ ನಮೂದಿಸುತ್ತಾರೆ. ಸೂರ್ಯೋದಯದ ನಂತರ ಕೆಲವೇ ಗಂಟೆಗಳಲ್ಲಿ ನಕ್ಷತ್ರ ಬದಲಾದರೆ ಬದಲಾದ ನಕ್ಷತ್ರವನ್ನು ಆ ದಿನದ ಪಂಚಾಂಗದ ನಕ್ಷತ್ರ ರಿಕಾನೆಯಲ್ಲಿ ನಮೂದಿಸುವುದಿಲ್ಲ. ಒಂದು ವೇಳೆ ಸೂರ್ಯೋದಯದಿಂದ ಮರುದಿನದ ಸೂರ್ಯೋದಯಕ್ಕೆ ಮೊದಲು ಚಂದ್ರನ ಭ್ರಮಣವು ಇನ್ನೊಂದು ನಕ್ಷತ್ರಕ್ಕೆ ಚಲಿಸಿದ್ದರೆ, ಅರ್ಥಾತ್ ಒಂದು ನಕ್ಷತ್ರ ಇಪ್ಪತ್ನಾಲ್ಕು ಗಂಟೆಗಳಿಗಿಂತಲೂ ಕಡಿಮೆ ಅವಧಿಯಾಗಿದ್ದ ಪಕ್ಷದಲ್ಲಿ ನಕ್ಷತ್ರ ಕ್ಷಯವೆಂದು ಪರಿಗಣಿಸಲ್ಪಟ್ಟು ಕ್ಷಯ ನಕ್ಷತ್ರದ ಮುಂದಿನ ನಕ್ಷತ್ರವನ್ನು ರಿಕ ರಿಕಾನೆಯಲ್ಲಿ ನಮೂದಿಸಲಾಗುತ್ತದೆ. ಇದು ಪಂಚಾಂಗ ಬರೆಯುವ ಒಂದು ಪದ್ಧತಿ. ಅನಿರುದ್ಧನ ಜನ್ಮತಿಥಿ ಎಂದು ಭಾವಿಸಲಾದ ದಿನದ ಪಂಚಾಂಗದ ಪ್ರಕಾರ ರವಿ ಉದಯಕ್ಕೆ ಸ್ವಾತಿ ನಕ್ಷತ್ರವಿರುವುದು ಸತ್ಯ. ಆದರೆ ಒಂದೆರಡು ಗಳಿಗೆಯಲ್ಲಿಯೇ ವಿಶಾಖ ನಕ್ಷತ್ರಕ್ಕೆ ಚಂದ್ರನು ಪ್ರವೇಶಿಸಿದ್ದಾನೆ. ವಿಶಾಖ ನಕ್ಷತ್ರದ ಪ್ರಥಮ ಚರಣದಲ್ಲಿಯೇ ಕನಕದಾಸರ ಜನ್ಮ ಸಂಭವಿಸಿದೆ. ಜ್ಯೋತಿಷಿಗಳು ನಕ್ಷತ್ರ ಚರಣ ಆಧಾರದ ಮೇಲೆ ಕನಕದಾಸರ ಜನ್ಮನಾಮ ಸೂಚಿಸುವಾಗ ಪಂಚಾಂಗದ ರೀತ್ಯ ಚಂದ್ರ ಸ್ವಾತಿ ನಕ್ಷತ್ರ ನಮೂದಿಸಿದರು. ಕನಕದಾಸರ ಜನ್ಮ ವಿಶಾಖ ನಕ್ಷತ್ರದ ಪ್ರಥಮ ಚರಣದಲ್ಲಿ ಆಗಿದ್ದರಿಂದ ತಿಮ್ಮಪ್ಪ ತಿಮ್ಮನಾಯಕ ಎಂದು ಸೂಚಿಸಿರುವುದು ಯೋಗ್ಯವೇ ಆಗಿದೆ. ಕನಕದಾಸರಿಗೆ ಜ್ಯೋತಿಷ್ಯ ಶಾಸ್ತ್ರದ ಪರಿಚಯವಿದ್ದರೂ ಅದರಲ್ಲಿ ಪಂಡಿತನಾಗಿರಲಿಲ್ಲ. ಅವರು ಜನ್ಮ ನಕ್ಷತ್ರಕ್ಕಿಂತ ಜನ್ಮತಿಥಿಗೆ ಮಹತ್ವ ನೀಡಿದಂತೆ ಕಂಡುಬರುತ್ತದೆ. ಮೈಸೂರಿನ ಪ್ರೊಫೆಸರ್ ಸುಧಾಕರ್ ಕನಕದಾಸರ ಜನ್ಮ ವರ್ಷವನ್ನು ಕೃಷಿಶಕ ಹದಿನಾಲ್ಕುನೂರ ತೊಂಬತ್ತೈದು ಆಗಿರಬಹುದು ಎಂದು ಊಹಿಸಿದ್ದಾರೆ. ಕನಕದಾಸರು ಮೋಹನ ತರಂಗಿಣಿಯಲ್ಲಿ ಅನಿರುದ್ಧನ ಜನ್ಮ ನಕ್ಷತ್ರವನ್ನು ಸ್ಪಷ್ಟಪಡಿಸಿದ್ದಾರೆ. ಆನಂದ ಸಂವತ್ಸರ ಮಾಘದ ಶುದ್ಧ ನವೀನ ಪಂಚಮಿ ರವಿವಾರ ಭಾನು ಉದಯದ ಸ್ವಾತಿ ನಕ್ಷತ್ರದ ನಲ್ಲಿ ತಾನು ಉದಯಿಸಿದ ಗಂಡು ಮಗನು ಎಂದು ಹೇಳಿದ್ದಾರೆ. ಇಲ್ಲಿ ನಮೂದಿಸಿದ ಮಾಘ ಮಾಸ ಸಾಧಾರಣವಾಗಿ ಫೆಬ್ರವರಿ ತಿಂಗಳಲ್ಲಿ ಬರುತ್ತದೆ. ಅವರು ಉಲ್ಲೇಖಿಸಿದ ಪಂಚ ಪಂಚಮಿ ಎಂದು ಸೂರ್ಯ ಉದಯಕ್ಕೆ ಸ್ವಾತಿ ನಕ್ಷತ್ರವಿರುವ ದಿನವನ್ನು ಕಣ್ಣು ಪಿಳ್ಳೆಯವರ ಪಂಚಾಂಗದ ರೀತ್ಯ ಶೋಧನಾ ಕ್ರಮದಲ್ಲಿ ನೋಡಿ ಅದನ್ನು ಗ್ರೆಗೋರಿಯನ್ ಕ್ಯಾಲೆಂಡರ್ಗೆ ಸಾಧಿಸಿಕೊಂಡು ಹೋದರೆ ಹದಿಮೂರು ಫೆಬ್ರವರಿ ಹದಿನಾಲ್ಕುನೂರ ತೊಂಬತ್ತೈದು ಶನಿವಾರದಂದು ಸರಿಹೊಂದುತ್ತದೆ. ಆದರೆ ಇಲ್ಲಿ ನವೀನ ಪಂಚಮಿ ಎಂಬ ಪದಪ್ರಯೋಗ ಇರುವುದರಿಂದ ಪಂಚಮಿ ಲೋಪವಾಗಿ ಷಷ್ಠಿ ತಿಥಿ ಆರಂಭವಾಗಿದೆ. ಆದ್ದರಿಂದ ಭಾನುವಾರ ರವಿ ಉದಯಕ್ಕೆ ಸ್ವಾತಿ ನಕ್ಷತ್ರದ ಬದಲು ವಿಶಾಖ ನಕ್ಷತ್ರವಿದೆ. ಒಟ್ಟಾರೆ ಈ ಮೇಲಿನ ಪದ್ಯದ ಅಂಶಗಳನ್ನು ಆನಂದನಾಮ ಸಂವತ್ಸರ ಶಕೆ ಹದಿನಾಲ್ಕುನೂರ ಹದಿನಾರು ಮಾಘ ಮಾಸದ ಷಷ್ಠಿ ಭಾನುವಾರ ವಿಶಾಖ ನಕ್ಷತ್ರವಿದೆ. ಅದನ್ನು ಗ್ರೆಗೋರಿಯನ್ ಕ್ಯಾಲೆಂಡರ್ಗೆ ಬದಲಾಯಿಸಿದರೆ ಹದಿನಾಲ್ಕು ಫೆಬ್ರವರಿ ಹದಿನಾಲ್ಕುನೂರ ತೊಂಬತ್ತೈದು ರವಿವಾರದಂದು ಸರಿಹೊಂದುತ್ತದೆ. ಆದ್ದರಿಂದ ಸ್ವತಃ ಕನಕದಾಸರೇ ತಮ್ಮ ಕೃತಿಯಲ್ಲಿ ಹೇಳಿಕೊಂಡಂತೆ ಈ ಜನ್ಮದಿನ ಸತ್ಯವಾಗಿದೆ ಮತ್ತು ಅದನ್ನು ನಾವು ಒಪ್ಪಿಕೊಳ್ಳುವ ಕೊಳ್ಳುವುದಕ್ಕೆ ಅನಿವಾರ್ಯವೂ ಆಗುತ್ತದೆ. ಆದ್ದರಿಂದ ಕನಕದಾಸರ ಜನ್ಮ ದಿನವನ್ನು ಫೆಬ್ರವರಿ ಹದಿನಾಲ್ಕು ರಂದು ನಾವು ಆಚರಿಸುವುದು ಬಹಳ ಸೂಕ್ತ. ಈ ವಿಷಯದ ಬಗ್ಗೆ ಹತ್ತಾರು ವರ್ಷಗಳ ಹಿಂದೆ ಸರ್ಕಾರವು ಒಂದು ಕಮಿಟಿಯನ್ನು ನೇಮಿಸಿತ್ತು. ಆ ಕಮಿಟಿಯು ಈಗ ದಿವಂಗತರಾದಂಥ ಇವತ್ತು ಪ್ರೊಫೆಸರ್ ಜ್ಯೋತಿ ಹೊಸೂರವರು ಅವರ ಅಧ್ಯಕ್ಷತೆಯಲ್ಲಿ ಇದೊಂದು ಸಮಿತಿ ರಚಿಸಿದ್ದು. ಆ ಸಮಿತಿಯ ಸದಸ್ಯರು ಎಲ್ಲವೂ ಸೇರಿದಾಗ ಅಲ್ಲಿ ಈ ನನ್ನ ಲೇಖನವನ್ನು ನಾನು ಮಂಡಿಸಿ ಸತ್ಯಾಸತ್ಯತೆ ಕೂಲಂಕುಷವಾಗಿ ಎಲ್ಲರೂ ಅಧ್ಯಯನ ಮಾಡಬೇಕೆಂದು ಕೇಳಿಕೊಂಡಾಗ ಆ ಒಂದು ಸಮಿತಿಯಲ್ಲಿ ನಾನು ಮಂಡಿಸಿದ ಫೆಬ್ರವರಿ ಹದಿನಾಲ್ಕು ಇದು ಕನಕದಾಸರ ಜನ್ಮ ತಿಥಿ ಎಂಬ ಒಂದು ನಿರ್ಧಾರಕ್ಕೆ ಬಂದು ಎಲ್ಲರೂ ಒಟ್ಟಿನಲ್ಲಿ ಒಟ್ಟಾಗಿ ಅದನ್ನು ಅನುಮೋದಿಸಿದ್ದಾಗಿದೆ. ಆದರೆ ಅದರಲ್ಲಿ ಈಗಾಗಲೇ ಕೆಲವು ವರ್ಷಗಳಿಂದ ತಪ್ಪಾಗಿ ನಾವು ಆಚರಿಸುತ್ತಾ ಬಂದರೂ ಇದನ್ನು ಸರ್ಕಾರದ ಗಮನಕ್ಕೆ ತಂದು ಇದನ್ನು ಶಾಶ್ವತವಾಗಿ ಫೆಬ್ರವರಿ ಹದಿನಾಲ್ಕು ಮಾಡುವುದಾಗಿ ಈ ಮೀಟಿಂಗ್ನಲ್ಲಿ ನಿರ್ಧಾರ ಆಯಿತು. ಆದರೆ ಅದ ನಂತರ ಅದರ ಬಗ್ಗೆ ಯಾರೂ ಹೆಚ್ಚು ಮಹತ್ವವನ್ನು ನೀಡಲಿಲ್ಲ. ಆದ್ದರಿಂದ ವಾಸ್ತವವಾಗಿ ಕನಕದಾಸರೇ ಹೇಳಿಕೊಂಡಂತಹ ನಾವು ಅವರ ಜನ್ಮತಿಥಿಯನ್ನ ಫೆಬ್ರವರಿ ಹದಿನಾಲ್ಕು ಎಂದು ಅದನ್ನು ಇಂದಿನ ಇಂದಿನ ಸರ್ಕಾರ ಬದಲಾಯಿಸಿ ಒಂದು ಶಾಶ್ವತವಾದ ಒಂದು ಪರಿಹಾರವನ್ನ ನೀಡುವಲ್ಲಿ ಈ ಸರ್ಕಾರ ಪ್ರಯತ್ನ ಪಡಬೇಕು. ಇದು ಯೋಗ್ಯವೂ ಆಗಿದೆ. ಯಾಕಂದ್ರೆ ಜವರೇಗೌಡರು ಹೇಳಿದಂತಹ ಏನು ಇವತ್ತು ತಿಥಿಯನ್ನು ನಾವು ಆಚರಣೆ ಮಾಡ್ಕೊಂಡು ಬಂದಿದ್ದೇವೆ, ಕೇವಲ ಜವರೇಗೌಡರು ಬಹಳ ಉನ್ನತ ಸ್ಥಾನದಲ್ಲಿ ಇದ್ದಾರೆ ಅನ್ನುವಂಥ ಒಂದು ಕಾರಣದಿಂದ ಉಪಕುಲಪತಿಗಳು ಆಗಿದ್ದರೆಂಬ ಒಂದು ಕಾರಣವನ್ನು ಮುಂದೆ ಮಾಡಿಕೊಂಡು ನಾವು ಇವತ್ತು ಕನಕದಾಸರ ಜಯಂತಿಯನ್ನ ಆಚರಿಸುತ್ತಾ ಬಂದಿದ್ದೇವೆ. ಅದು ವಾಸ್ತವದಲ್ಲಿ ತಪ್ಪು. ಆದ್ದರಿಂದ ಕನಕದಾಸರೇ ತಮ್ಮ ತಮ್ಮ ಕೃತಿಯಲ್ಲಿ ತಮ್ಮ ಜನ್ಮತಿಥಿಯನ್ನು ಹೇಳಿಕೊಂಡ ಪ್ರಕಾರ ಅದನ್ನು ಫೆಬ್ರವರಿ ಹದಿನಾಲ್ಕು ಎಂದು ಮುಂದಿನ ದಿನಮಾನಗಳಲ್ಲಿ ತಿದ್ದಿಕೊಳ್ಳಲು ಸರ್ಕಾರ ಮುಂದಾಗಬೇಕು. ಒಂದು ವೇಳೆ ಅದನ್ನು ತಿದ್ದಿಕೊಳ್ಳದೇ ಇದ್ದರೆ ಇಂದಿನ ಯುವ ಜನಾಂಗ ಅದರ ಬಗ್ಗೆ ಹೋರಾಟಕ್ಕೂ ಇಳಿದು ಅದನ್ನು ಶಾಶ್ವತವಾಗಿ ಗ್ರೆಗೋರಿಯನ್ ಕ್ಯಾಲೆಂಡರ್ಗೆ ಅದನ್ನು ಹೊಂದಾಣಿಕೆ ಮಾಡಿದಲ್ಲಿ ನಮ್ಮ Kanakdasar ವಿಶ್ವಮಟ್ಟದಲ್ಲಿ ಆ, ಪ್ರಸಿದ್ಧಿಯನ್ನು ಪಡೆಯುತ್ತಾರೆ, ವಿಶ್ವಮಟ್ಟದಲ್ಲಿ ಗೌರವಕ್ಕೆ ಪಾತ್ರರಾಗುತ್ತಾರೆ ಎಂದು ನನ್ನ ಭರವಸೆ. ಜೈ ಹಾಲುಮತ.